ನಮಸ್ಕಾರ ವೀಕ್ಷಕರೇ, DD9 ನ್ಯೂಸ್ಗೆ ಸ್ವಾಗತ.
ಶ್ರದ್ದಾ ಭಕ್ತಿಯಿಂದ ಅದ್ದೂರಿಯಾಗಿ ಜರುಗಿದಂತಹ ಗುರು ಪೌರ್ಣಿಮಾ. ಗುರು ಪೌರ್ಣಿಮೆ ಹಾಗೂ ಲಿಂಗೈಕ್ಯ ಮುಪ್ಪಿನ ಶಿವಾಚಾರ್ಯ ಪುಣ್ಯಾರಾಧನೆ ಮತ್ತು ಮುತ್ತೈದೆಯರ ಉಡಿ ತುಂಬುವಂತಹ ಮಹೋತ್ಸವ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಶ್ರೀ ಕಲ್ಯಾಣ ಮಠದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಮಖಂಡಿ ನಗರದ ಶ್ರೀ ಕಲ್ಯಾಣ ಮಠದಲ್ಲಿ ಗುರು ಪೌರ್ಣಿಮೆ ಹಾಗೂ ಲಿಂಗೈಕ್ಯ ಮುಪ್ಪಿನ ಶಿವಾಚಾರ್ಯರ ಪುಣ್ಯಾರಾಧನೆ ಮತ್ತು ಮುತ್ತೈದೆಯರ ಉಡಿ ತುಂಬುವ ಮಹೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯತ್ವವನ್ನು ವಹಿಸಿದವರು ಶ್ರೀ ಶಟಸ್ಥಲ ಬ್ರಹ್ಮ ಗೌರಿಶಂಕರ ಶಿವಾಚಾರ್ಯ ಮಹಾಸ್ವಾಮಿಗಳು, ಕಲ್ಯಾಣ ಮಠ, ಜಮಖಂಡಿ. ಸಾನ್ನಿಧ್ಯತ್ವವನ್ನು ವಹಿಸಿದವರು ಶ್ರೀ ಶಟಸ್ಥಲ ಬ್ರಹ್ಮ ಶರಣಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು, ಬನಹಟ್ಟಿ. ನೇತೃತ್ವವನ್ನು ವಹಿಸಿದವರು ಶ್ರೀ ಶಟಸ್ಥಲ ಬ್ರಹ್ಮ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು, ಮುತ್ತಿನಕಂತಿ ಮಠದ ಹಿರೇಮಠ, ಜಮಖಂಡಿ. ಗುರು ಪೌರ್ಣಿಮೆ ಕಾರ್ಯಕ್ರಮ ಅಂಗವಾಗಿ ಮಾತನಾಡಿದಂತಹ ಕಲ್ಯಾಣ ಮಠದ ಶ್ರೀ ಗೌರಿಶಂಕರ ಶಿವಾಚಾರ್ಯ ಮಹಾಸ್ವಾಮಿಗಳು, ಇವತ್ತಿನ ದಿವಸ ಗುರು ಪೌರ್ಣಿಮೆ ಹಬ್ಬವು ದೇಶದ ಎಲ್ಲ ಕಡೆ ನಡೀತಾ ಇದೆ. ಅದೇ ಪ್ರಕಾರವಾಗಿ ಜಮಖಂಡಿಯ ಕಲ್ಯಾಣ ಮಠದಲ್ಲಿಯೂ ಕೂಡ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ನಡೀತಾ ಇದೆ. ಗುರು ಪೌರ್ಣಿಮೆ ಕಾರ್ಯಕ್ರಮ ಅನೇಕ ಭಕ್ತರೊಡನೆ ಅನೇಕ ಸ್ವಾಮಿಗಳನ್ನೊಳಗೊಂಡು ಇವತ್ತು ಮಹಾಪಾದ ಪೂಜೆಯಿಂದ ಕಾರ್ಯಕ್ರಮ. ಗುರು ಪೌರ್ಣಿಮೆ ಎಂದರೆ ಗುರುವಿಗೆ ಯಾವಾಗ ಜ್ಞಾನೋದಯ ಆಯಿತೋ ಆ ಜ್ಞಾನ ಜಗತ್ತಿಗೆ ಪ್ರಸಾರವಾಯಿತು. ಅದು ಗುರು ಪೌರ್ಣಿಮೆ ಹಬ್ಬ. ಬುದ್ಧನಿಗೆ ಜ್ಞಾನೋದಯ ಆದ ಮೇಲೆ ಶಿಷ್ಯರಿಗೆ ಉಪದೇಶ ಮಾಡಿದರಲ್ಲ, ಅದು ಗುರು ಪೌರ್ಣಿಮೆ ಎಂದು ನಮ್ಮ ಕಲ್ಯಾಣ ಮಠದ ಗೌರಿಶಂಕರ ಶ್ರೀಗಳು ಮಾತನಾಡಿದರು. ಇದೇ ಕಾರ್ಯಕ್ರಮದಲ್ಲಿ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ, ಕಲ್ಯಾಣ ಮಠದ ಶ್ರೀಗಳಿಗೆ ಪಾದಪೂಜೆ, ಮಹಾಮಂಗಳಾರತಿ, ಇನ್ನೂ ಅನೇಕ ಕಾರ್ಯಕ್ರಮಗಳು ಕೂಡ ಜರುಗಿದವು. ಈ ಕಾರ್ಯಕ್ರಮದಲ್ಲಿ ಜಮಖಂಡಿ ತಾಲೂಕಿನ ಭಕ್ತಾದಿಗಳು, ನಗರದ ಹಿರಿಯರು, ಗಣ್ಯಮಾನ್ಯರು ಹಾಗೂ ಬೇರೆ ಜಿಲ್ಲೆಯ ಬೇರೆ ತಾಲೂಕಿನ ಭಕ್ತಾದಿಗಳು ಗುರು ಪೌರ್ಣಿಮೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಗುರುವಿನ ಆಶೀರ್ವಾದ ಪಡೆದು ಧನ್ಯರಾದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಜಮಖಂಡಿ. ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಮುಂಭಾಗದಲ್ಲಿ ಯಾರು ನಿಂತ್ಕೋಬಾರ್ದು. ಎಲ್ಲರಿಗೆ ವೀಕ್ಷಣೆ ಮಾಡಿ.
ಇವತ್ತಿನ ದಿವಸ ವ್ಯಾಸ ಹುಟ್ಟಿದಂಥ ದಿನ. ಮಹಾಭಾರತ ಮತ್ತು ಅನೇಕ 18 ಪುರಾಣಗಳಿರುವಂಥ ವ್ಯಾಸ ಮಹರ್ಷಿಗಳು ಹುಟ್ಟಿದಂಥ ದಿನ ಇವತ್ತಿನ ದಿವಸ ಅನ್ನೋದ್ರಿಂದ ಗುರುವಿನ ಸ್ಮರಣೆ ಮಾಡಬೇಕು. ಗುರುವಿನ, ಯಾಕಂದ್ರೆ ನಮ್ಮ ಭಾರತೀಯ ಸಂಸ್ಕೃತಿ ಪರಂಪರೆ ನೋಡಿದಾಗ ಅನೇಕ ನಮ್ಮ ಸಂಸ್ಕೃತಿ ಪರಂಪರೆ ಧರ್ಮಗಳು ಹೇಳಿದಲ್ಲ ಪ್ರಾರಂಭದ ದೇವರ, ನಮ್ಮಲ್ಲಿ ಅನೇಕ ಧರ್ಮಗಳದಾವ. ಆ ಧರ್ಮಗಳ ಆಚರಣೆ ಎಂದೂ ಬಿಡಂಗಿಲ್ಲ. ಆ ಧರ್ಮಗಳನ್ನು ಆಚರಣೆ ಮಾಡಿದ ವಿಶೇಷ ವೀರಶೈವ ಹಿಂದೂ ಧರ್ಮದ ಅನೇಕ ಸಂಸ್ಕಾರಗಳನ್ನ ಪಡೆದುಕೊಂಡು ಆ ನಿಟ್ಟಿನ ಸನ್ಮಾರ್ಗದಲ್ಲಿ ನಡೆದಾಗ ನಮ್ಮ ಜೀವನದ ಸಾರ್ಥಕತೆ ಆಗ್ತದೆ. ಆ ಸನ್ಮಾರ್ಗವನ್ನು ಪಡಿಬೇಕಾದ್ರೆ ಎಲ್ಲಿ ಬರ್ಬೇಕಂದ್ರೆ ಗುರುವಿನ ಹತ್ತಿರನೇ ಬರ್ಬೇಕಂದ್ರೆ.
ಗುರು ಪೂರ್ಣಿಮೆ ಯಾಕೆ ಮಾಡ್ತಾರ ಅಂತಕ್ಕಂಥದ್ದು ನಮ್ಮ ನಿರೂಪಣೆ ಮಾಡೋರು ಎಲ್ಲರೂ ಸಹಿತ ನಿಮ್ಗೆ ಹೇಳಿದ್ದಾರೆ. ಈ ಗುರು ಪೂರ್ಣಿಮೆ ಮಾಡೋದು ಯಾಕಂತಂದ್ರ ಈ ಸಮಾಜದೊಳಗ ನಾವೆಲ್ಲರೂ ಕೂಡ ಒಂದ್ ಅರ್ಥ ಮಾಡ್ಕೊಳ್ಬೇಕು, ಯಾವ್ದ ವ್ಯಕ್ತಿ ತನ್ನ ಜೀವನದೊಳಗ ದಡ ಮುಟ್ಟಬೇಕಾಗಿತ್ತಂದ್ರ ಎಲ್ಲರ ಹಿಂದ ಯಾವ ಶಕ್ತಿ ಇದ್ರ ನಾವು ದಡ ಮುಟ್ಲಿಕ್ಕೆ ಸಾಧ್ಯ ಅಂದ್ರ ಅದು ಗುರು ಅಂತಕ್ಕಂಥ ಶಕ್ತಿ ಇದ್ದಾಗ ಮಾತ್ರ ನಾವು ದಡ ಮುಟ್ಲಿಕ್ಕೆ ಸಾಧ್ಯ. ಹಿಂದೆ ಗುರು ಇರ್ಲಿಕ್ಕಂದ್ರ ಮುಂದೆ ನಾವು ಯಾವ ಗುರಿಯನ್ನು ಮುಟ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರ ನಿಮ್ಗೆ ಸಣ್ಣ ಒಂದು ಉದಾಹರಣೆ ಹೇಳ್ಬೇಕಾಗಿತ್ತಂದ್ರ ಒಂದು ಇರಿವಿ, ಜಮಖಂಡಿಯಲ್ಲಿರ್ತಕ್ಕಂಥ ಇರಿವಿ ಏನ್ ಅನ್ಕೊಂತಂದ್ರ ನಾವು ಹೋಗಿ ಬೆಂಗಳೂರಿಗೆ ಹೋಗ್ಬೇಕಂತ ಅನ್ಕೊಂತ ಏನ್ರ ಸಾಧ್ಯ ಐತಿ? ಜಮಖಂಡಿಯಾಗಿರೋ ಇರಿವಿ ಏನ್ರ ಬೆಂಗಳೂರು ಮುಟ್ಟಕ್ ಸಾಧ್ಯ ಐತೆ? ಸಾಧ್ಯ ಇಲ್ಲ. ಅದು ಎಷ್ಟು ಹೋದ್ರು ಕೂಡ ಆ ಜಮಖಂಡಿ.
ಅಳವಡಿಸ್ಕೊಳ್ತೀವೋ, ಒಳ್ಳೆಯ ಗುಣಗಳನ್ನು ಅಳವಡಿಸ್ಕೊಂಡು ಹೋದ್ವಿ ಅಂತಂದ್ರೆ ನಾವು ಒಳ್ಳೆಯವರಾಗ್ಬಿಡ್ತೀವಿ. ಕೆಟ್ಟ ಗುಣಗಳನ್ನು ಅಳವಡಿಸ್ಕೊಂಡ್ವಿ ಅಂತಂದ್ರೆ ನಾವು ಕೆಟ್ಟವರಾಗ್ತೀವಿ. ನಿಮಗೆಲ್ಲ ಈ ಒಂದು ಗುರು ಶಿಷ್ಯರ ಸಂಬಂಧಗಳು ನಡೆದಾವ, ಹೌದಾ? ಅರ್ಜುನ ಯಾರನ್ನ ಗುರುವಾಗಿ ಸ್ವೀಕಾರ ಮಾಡಿದ? ಅರ್ಜುನನಿಗೆ ಯಾರು ಗುರುಗಳು? ಕೃಷ್ಣ ಪರಮಾತ್ಮ, ಹೌದಾ? ಕೃಷ್ಣನ ಮಾತು ಯಾರು ಕೇಳಿದ್ರು? ಪಾಂಡವರು ಕೇಳಿದ್ರು. ಕೃಷ್ಣನ ಮಾತು ಪಾಂಡವರು ಕೇಳಿದ್ರು, ಪಾಂಡವರು ಗೆದ್ರು, ಕೃಷ್ಣನು ಕೂಡ ಗೆದ್ದ, ಹೌದಾ? ಗುರು ಶಿಷ್ಯರ ನೋಡು, ಕೃಷ್ಣನ ಮಾತು ಯಾರು ಕೇಳಿದ್ರು?
ಪ್ರತಿಯೊಂದು ಹುಣ್ಣಿಮೆಗೆ ವಿಶೇಷತೆ ಇದೆ. ಇದು ಒಂದಲ್ಲ, ಇದು ಒಂದು ಹುಣ್ಣಿಮೆ. ಇದು ಪ್ರತಿ ಹುಣ್ಣಿಮೆಗೂ ನೀವು ವಿಶೇಷವಾಗಿರುವಂತಹ ಅರ್ಥಗಳನ್ನು ಕೊಟ್ಟಾರ. ಆದ್ರೆ ಈ ಹುಣ್ಣಿಮೆಗೆ ಇದು ಕಡ್ಲಿಗಾರ ಹುಣ್ಣಿಮೆ ಅಂತಾರೆ ಇದಕ್ಕೆ. ಇವತ್ತನ ಗುರು ಪೌರ್ಣಿಮೆಯನ್ನ ಮಾಡಬೇಕು ಯಾಕ ಅಂತ ಹೇಳಿ. ಇತ್ತಿತ್ಲಾಗ ಈ Father Day, Mummy Day, Sister Day, ಆಮೇಲೆ Husband Day, Wife Day, Children's Day. ನನಗನ್ನಿಸ್ತದ ಇವತ್ತು ಎಲ್ಲರೂ ಗುರು ಪೌರ್ಣಿಮೆ ಇರೋದ್ರಿಂದ ಗುರು ಡೇ ಅಥವಾ ಗುಡ್ ಡೇ ಅಂದ್ರೂ ಏನು ತೊಂದರೆ ಇಲ್ಲ. ಇವತ್ತು ಎಲ್ಲರ ಸ್ಟೇಟಸ್ ನೋಡ್ರಿ, ಎಲ್ಲರೂ ಗುರು ಪೌರ್ಣಿಮೆಯ ಶುಭಾಶಯಗಳು. ಯಾರ ಗುರುಗಳು ಗೊತ್ತಿಲ್ಲ, ಯಾಕೆ ಇಟ್ಟಾರ ಅಂತ ಗೊತ್ತಿಲ್ಲ. ಅಕಸ್ಮಾತ್ ನೀವು ಸ್ಟೇಟಸ್ ಇಡ್ಲಿಲ್ಲ ಅಂತಂದ್ರ ನಿಮಗ ಇದೇನೋ ಗುಗ್ಗಿದ್ದಂಗ ಐತಿ, ಇದಕ್ಕೆ ಸ್ಮಾರ್ಟ್ ಫೋನ್ ಯೂಸ್ ಮಾಡಕ್ಕೆ ಬರಂಗಿಲ್ಲ ಇದಕ್ಕೆ ಅಂತ ತಿಳ್ಕೊಂಡ್ಬಿಡ್ತಾರ. ನಾನು ಇಲ್ಲಿ ಯಾಕೆ ನಿಮ್ ಜೊತೆಗೆ ಇದನ್ನ ಮಾತಾಡಕತ್ತೀನಿ ಅಂತಂದ್ರೆ, ಕರ್ಲೋ ದುನಿಯಾ ಮುಟ್ಟಿ ಮೇ ಅಂತ ಒಂದು ಅಡ್ವರ್ಟೈಸ್ ಬರ್ತೈತಿ ಈಗ ಒಂದ್ ಸ್ವಲ್ಪ ದಿನದ ಹಿಂದ್ಗಡೆ.
ಈ ಕಲ್ಯಾಣ ಮಠ ನಾನು ಸುಮಾರು 50 ವರ್ಷಗಳಿಂದ ಈ ಕಲ್ಯಾಣ ಮಠದ ಬಗ್ಗೆ ನನಗೆ ಪರಿಚಯ. ಅದಕ್ಕಿಂತ ಹೆಚ್ಚೇ ಅನ್ಬೋದು, 60 ವರ್ಷ ಅನ್ಬೋದು. ಯಾಕಂದ್ರೆ ಹೈಸ್ಕೂಲ್ನಲ್ಲಿದ್ದಾಗ ಹಿಡ್ಕೊಂಡು ನಾನು ಬರ್ತಾ ಇದ್ದೇನೆ, ಹೆಚ್ಚು ಕಡಿಮೆ 64ರಿಂದ.
ಅದರ ಪೂಜ್ಯರು ಇಲ್ಲಿ ಪಟ್ಟಾಧಿಕಾರ ಮಾಡಿದ ನಂತರ ಅವರು ಪಟ್ಟಾಧಿಕಾರ ಆಗುವ ಪೂರ್ವದಲ್ಲಿ ಏನಿರಲಿಲ್ಲ, ಒಂದು ಮಠ ಇತ್ತು, ಹಳೆಯ ಮಠ, ಬಿದಿರಿನ ಜಂತಿ ಮಠ ಇತ್ತು. ಬೈಲಿತ್ತಿಲ್ಲೆಲ್ಲ ಹಿಂದು ದನಗಳನ್ನು ಕಟ್ತಿದ್ರಲ್ಲ, ಇದು ಕೊಠಡಿ ಇತ್ತು, ಗೋಶಾಲೆ, ಬಾವಿ, ಇಷ್ಟೇ ಬಯಲಾಗಿರುತ್ತೆ. ಬಹಳ ಚಂದ ಅನಿಸ್ತದೆ ಅವಾಗ ನಮಗೆಲ್ಲ. ಇದ್ರಿಗೆನೆ ನಮ್ಮ ಮನೆ ಅಂದಿನಿಂದ ನಾನು ನೋಡ್ಕೊಂಡು ಬರ್ತೀನಿ. ಅದು ಈಗ ಪೂಜ್ಯರು ಈ ಮಠಕ್ಕೆ ಬಂದ ಮೇಲೆ ಈ ಒಂದು ವಿಶಾಲವಾಗಿರ್ತಕ್ಕಂಥ ಒಂದು ಸಭಾಂಗಣವನ್ನ ಮಾಡುವ ಮೂಲಕ ಪ್ರಾರಂಭಗೊಂಡಿರ್ತಕ್ಕಂಥ ಅವರ ಅಭಿವೃದ್ಧಿ ಕಾರ್ಯ ಇವತ್ತಿನ ದಿವಸ ನಮ್ಮ ಮುಂದೆ ನಿಂತಿರ್ತಕ್ಕಂಥ ದೊಡ್ಡ ಮಠ, ಸುಮಾರು 10-20 ಕೋಟಿ ಬೆಲೆಯಿರತಕ್ಕಂಥ ಮಠ ಇವತ್ತಿನ ದಿವಸ ಬಹಳಷ್ಟು ಮುಕ್ತಾಯ ಹಂತಕ್ಕೆ ಬಂದದ. ಬಹಳ ವರ್ಷಗಳಿಂದ ನಾವು ನೋಡ್ತಾ ಇದ್ದೀವಿ. ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಿದ್ದ ಗುರುಗಳು ಒಂದು ಕಟ್ಟಡ ಕಟ್ಟತಕ್ಕಂಥದ್ದನ್ನ ಎಲ್ಲ ಭಕ್ತರ ಮತ್ತು ಸರ್ಕಾರದ ಸಹಯೋಗದಲ್ಲಿ ಬಹಳ ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಯ ಮುಗಿಲಿಕ್ಕೆ ಬಂದದ. ಅದು ಬೇಗನೆ ಯಶಸ್ವಿಯಾಗಿ ಮುಕ್ತಾಯ ಆಗಲಿ ಅಂತಕ್ಕಂಥ ಹಾರೈಕೆಯೊಂದಿಗೆ ನಾನು ಇವತ್ತಿನ ದಿವಸ ಈ ಪೂಜ್ಯರೆಲ್ಲ ಇವತ್ತಿನ ದಿವಸ ಯಾಕೆ ಈ ಗುರುಪೂರ್ಣಿಮೆ ಬಗ್ಗೆ ಅಂತಕ್ಕಂಥದ್ದು ಗುರುಗಳು ಹೇಳ್ತಾರೆ. ವಾಸ್ತವದಲ್ಲಿ ಈ ದೇಶದ ತುಂಬ, ಭಾರತ ತುಂಬ ಅಷ್ಟೇ ಅಲ್ಲ, ಪೂರ್ವಾಂತರ ರಾಷ್ಟ್ರಗಳಿರ್ತಕ್ಕಂಥ ಇವತ್ತಿನ ದಿವಸ ಏನೋ ಬುದ್ಧ ಎಲ್ಲೆಲ್ಲಿ ಇವತ್ತಿನ ಬುದ್ಧರದಾಗಿರೋ ದಿವಸ ಅಲ್ಲಿಯೂ ಕೂಡ ಇವತ್ತು ಗುರು ಪೂರ್ಣಿಮೆಯನ್ನು ಆಚರಿಸ್ತಾರೆ. ದಿವಸ ಬುದ್ಧ ಪೂರ್ಣಿಮೆನೂ ಯಾವ ರೀತಿ ಅದ, ಅದೇ ರೀತಿಯಾಗಿ ಬುದ್ಧರು ಕೂಡ ಇವತ್ತಿನ ದಿವಸ ಗುರು ಪೂರ್ಣಿಮೆಯನ್ನು ಆಚರಣೆ ಮಾಡ್ತಾರೆ. ಅದೇ ರೀತಿ ಜೈನರು ಕೂಡ ಆಚರಣೆ ಮಾಡ್ತಾರೆ, ಹಿಂದೂಗಳು ಕೂಡ ಆಚರಣೆ ಮಾಡ್ತಾರೆ, ವೀರಶೈವರು, ಲಿಂಗಾಯತರು ಎಲ್ಲರೂ ಇವತ್ತಿನ ದಿವಸ ದೇಶ ತುಂಬಾ ಯಾರು ಹಿಂದೂ, ಬುದ್ಧರು, ಜೈನರು, ಶೀಖರು ಅಂತಕ್ಕಂಥ ಶೀಖರು ಕೂಡ ಗುರುಪೂರ್ಣಿಮೆ ಆಚರಣೆ ಮಾಡ್ತಾರೆ. ಯಾಕೆ ಈ ಗುರುಪೂರ್ಣಿಮೆ ಅಂತಕ್ಕಂಥದ್ದಕ್ಕೆ ಬಹಳ ಮಹತ್ವ, ಗುರುಗಳ ಸ್ಮರಣೆ ಮಾಡ್ತಕ್ಕಂಥ ಈ ಒಂದು ಹುಣ್ಣಿಮೆ ದಿನ ಚತುರ್ಮಾಸದ ಪ್ರಾರಂಭ. ಬಹುತೇಕ ಉತ್ತರ ಭಾರತದಲ್ಲಿ ಮಳೆ ಈಗ ಪ್ರಾರಂಭ, ದೊಡ್ಡ ಪ್ರಮಾಣದಲ್ಲಿ ಮಳೆ ಆಗೋದ್ರಿಂದ ಗುರುಗಳಿಗೆ ಅಲ್ಲಾಡ್ತಕ್ಕಂಥದ್ದು ಸಾಧ್ಯ ಇಲ್ಲ. ಜಂಗಮ ಅಂತಂದ್ರೆ ಅಲ್ಲಿಲ್ಲೆಲ್ಲ ಅಲ್ಲಾಡೋದು, ಕೊತ್ತಡಿಗೆ ಕುತ್ಕೊಂಡು ಮಠ ಮಾಡ್ಕೊಂಡು ಕೂಡುದಲ್ಲ, ಹೋಗ್ಬೇಕು ಅಲ್ಲಿಲ್ಲೆಲ್ಲ ಅಂತಕ್ಕಂಥದ್ದು ಮೊದಲಿತ್ತು. ಅದಕ್ಕೆ ಇವತ್ತಿನ ದಿವಸ ಗುರುಪೂರ್ಣಿಮೆ ನೆಪದಲ್ಲಿ ಇವತ್ತಿನ ದಿವಸ ಅವರು ಚತುರ್ಮಾಸವನ್ನು ಪ್ರಾರಂಭ ಮಾಡತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಎಷ್ಟೋ ಶತಮಾನಗಳಿಂದ, ಎಷ್ಟೋ ಸಾವಿರ ಸಾವಿರ ವರ್ಷಗಳಿಂದ ಈ ಗುರುಪೂರ್ಣಿಮೆಯನ್ನು ಆಚರಿಸ್ಕೊಂಡು ಬಂದಿರತಕ್ಕಂಥದ್ದು. ಆದರೆ ವಾಸ್ತವದಲ್ಲಿ ಇವತ್ತಿನ ಪ್ರಸ್ತುತ ಜಗತ್ತು ನಾವು ಇವತ್ತು ಗುರುಪೂರ್ಣಿಮೆಯಿಂದ ವಿಮುಖರಾಗ್ತಾ ಇದ್ದೀವಿ ಅಂತಕ್ಕಂಥದ್ದು ಭಾವನೆ ಬರ್ತಾ ಇದೆ. ಗುರುಗಳು ಅಂದ್ರೆ ಜ್ಞಾನವನ್ನು ಕೊಡ್ತಕ್ಕಂಥವ್ರು. ನಾವು ಅಗದಿ 50 ವರ್ಷದಿಂದ ಬಹಳ ಚಿಕ್ಕವರಿದ್ದಾಗ ಕೂಡ ಗುರುಗಳ ಬಗ್ಗೆ ಬಹಳ ಅಪಾರವಾಗಿರ್ತಕ್ಕಂಥದ್ದು ಜ್ಞಾನ ಇತ್ತು.
ನಮ್ಮಲ್ಲಿ ಏಕೋಪಾಧ್ಯಾಯ ಮಲ್ಲಯ್ಯ ಮಾಸ್ತರ್ ಅಂತ ಒಬ್ಬರು ಗುರುಗಳಿದ್ರು.
ಯಾವ ಥರ ವಿಚಾರ ಮಾಡು ಅಂದ್ರೆ ನಮ್ದು ವಿಚಾರ ತೀಕ್ಷ್ಣ ಆಗೋ ಮಟ್ಟ ನಮ್ಗೆ ಸರಳ ಬಿಡಂಗಿಲ್ಲ, ಅದರ ಮಹತ್ವ. ಇನ್ನೊಂದು, ನಾನು ಗುರು ಪೌರ್ಣಿಮೆ ದಿವಸ ಗುರು ಬಗ್ಗೆ ಮಾತಾಡ್ಬೇಕಾರ ಗುರು ಪಾದ ಎಷ್ಟು ಶ್ರೇಷ್ಠ ಅಂದ್ರೆ, ನೀವು ಗುರುಗಳ ಪಾದ ಮುಗಿದ ತಕ್ಷಣ ನಿಮ್ಗೆ ಏನ್ ನಮ್ಗೆಲ್ಲರಿಗೂ ಏನ್ ಅನ್ಸ್ಬೋದು ಅಂದ್ರೆ ಸಮಾಧಾನ, ನೆಮ್ಮದಿ ಅನಿಸುತ್ತೆ. ಎದಕ್ಕಂತ ತಾವು ಎಲ್ಲರೂ ವಿಚಾರ ಮಾಡಿರ್ಬೋದು. ನನ್ನ ವ್ಯಕ್ತಿತ್ವ ವಿಚಾರ ಅಂದ್ರೆ ನಮ್ಮ ಕೆಟ್ಟ ವಿಚಾರ, ನಮ್ಮ ಮನೆಯ ಜಗಳಗಳು ಅಥವಾ ಸಮಸ್ಯೆಗಳನ್ನು ಅದಕ್ಕೆ ಇದೇ ಅಂದ್ರೆ ನಾವೇನಾದ್ರು ನಮ್ ಬಡ್ಕೊಂಡು ದೇವ್ರುಗಳು ಆ ಗುರುಗಳ ಪಾದಗಳಲ್ಲಿ ಹೋದಾಗ ಎಲ್ಲ ಬಿಟ್ಟು ಹೋಗ್ತಾವು ಅನ್ನುವ ಮಾತನ್ನ ಹೇಳ್ಬೋದು. ಯಾವ ಥರನೂ ನಮ್ಗೆ ಕೆಟ್ಟ ಎಲ್ಲ ವಿಚಾರಗಳು ಹೋಗ್ಬಿಡ್ತಾವು. ಆ ಶಕ್ತಿ ಅವ್ರ ಕಡೆ ಇರುತ್ತೆ. ಅವ್ರ ಪೂಜಾ ಪುನಸ್ಕಾರ ಎಲ್ಲ ಮಾಡ್ಕೊತ ಇದ್ರ ಸಂಬಂಧ ಆ ಶಕ್ತಿ ಅವ್ರ ಕಡೆ ಇರುತ್ತೆ. ಅದಕ್ಕೋಸ್ಕರ ನಮ್ಗೆ ಒಂದು ಕ್ಷಣದಲ್ಲಿ ನಾವು ಪರಿವರ್ತನೆ ಆಗ್ತೀವಿ. ಇದು ಇಂಥ ಮಹತ್ವ ಗುರುಗಳದ ಮಹತ್ವ ಐತಿ. ಅದರ ಜೊತೆಗೆ ಈ ಕಾರ್ಯಕ್ರಮ ನಡೆಸಿದ ಸಂಬಂಧ.